ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಅನೇಕ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೀನಿ. dattatreya ರ ಜಯಂತಿ ಮಹೋತ್ಸವದಲ್ಲಿ ಸಾಕಷ್ಟು ಜನ ಬಂದು ದತ್ತನ ಕೃಪೆಯನ್ನು ಪಡ್ಕೊಂಡಿದ್ದೀರಿ. ಅನೇಕ ವಿಚಾರಗಳನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. ಪ್ರತಿನಿತ್ಯ ದತ್ತನ ವಿಚಾರಧಾರೆಗಳನ್ನು ತಿಳಿಸುವಂತಹ ಕಾರ್ಯಕ್ರಮವೇ ಈ ದತ್ತಧಾರೆ. ಇವತ್ತಿನಿಂದ ಧನುರ್ಮಾಸ ಪ್ರಾರಂಭ ಆಗಿದೆ. ಧನುರೇ ಧನುರಾಕಾರಂ ಮಕರೆ ಕುಂಡಲಾಕೃತಿಂ ಅಂತ ಚಳಿನ ವರ್ಣನೆ ಮಾಡ್ತಾರೆ. ಧನಸ್ಸು ರೀತಿಯಲ್ಲಿ ದೇಹ ಬಗ್ಗುತ್ತಂತೆ. ಒಂದು ರೀತಿಯಲ್ಲಿ ಇದು ಚಳಿಗೆ ಹೋಲಿಸ್ತಾರೆ. ಇನ್ನೊಂದು ರೀತಿಯಲ್ಲಿ ಸೇವೆಯನ್ನು ಧನಸ್ಸು ಯಾವ ರೀತಿಯಲ್ಲಿ ಬಗ್ಗಿರುತ್ತೋ ಆ ರೀತಿಯಾದ ಸೇವೆಯನ್ನು ಮಾಡು ಧನುರ್ಮಾಸದಲ್ಲಿ. ಮಕರ ಮಾಸದಲ್ಲಿ ಕುಂಡಲ ಅಂತಂದರೆ ಯಾವ ರೀತಿ ವೃತ್ತಾಕಾರ ಇರುತ್ತೋ ಆ ರೀತಿ ವೃತ್ತಾಕಾರವಾಗಿ ನೀನು ಸೇವೆ ಮಾಡು. 24/7 ಅಂತ ಹೇಳ್ತೀವಲ್ಲ, ಆ ರೀತಿ ಸೇವೆಯನ್ನು ಮಾಡು, ನಿನಗೆ ಅನುಕೂಲಕರವಾಗಿ ನಿನ್ನ ಜೀವನ ಬದಲಾಗುತ್ತೆ ಅಂತ ಹಿರಿಯರು ಹೇಳಿರೋ ವಾಕ್ಯ ಇದು. ಅಂತೆಯೇ ಈ ಧನುರ್ಮಾಸ ಸೋಮವಾರ ಪ್ರಾರಂಭ ಆಗಿರೋದು. ಅದರಲ್ಲಿ ಆರಿದ್ರ ನಕ್ಷತ್ರ ಬಹಳ ವಿಶೇಷವಾದ ನಕ್ಷತ್ರ, ಸುಬ್ರಹ್ಮಣ್ಯೇಶ್ವರನಿಗೆ ಪ್ರೀತವಾಗಿರುವಂತಹ ನಕ್ಷತ್ರ. ಈ ಶುಭ ಸಂದರ್ಭದಲ್ಲಿ ಇವತ್ತಿನ ದಿನ ನಾನು ನಿಮಗೆ ತಿಳಿಸ್ತಾ ಇರೋದು, ನಿಮಗೆ ಧನಲಾಭ ಆಗಬೇಕು ಅಂದರೆ, ಜೀವನದಲ್ಲಿ ಯಶಸ್ಸು ಕಾಣಬೇಕು ಅಂತಂದರೆ, ಮಾಡ್ತಾ ಇರೋ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡಿಬೇಕು ಅಂತಂದರೆ, ಈ ಧನುರ್ಮಾಸದಲ್ಲಿ ನಮ್ಮ ದತ್ತನ ಆಲಯದಲ್ಲಿ ಬಹಳ ವಿಶೇಷವಾಗಿರುವಂತಹ ಪೂಜಾ ಕೈಂಕರ್ಯಗಳು ನಡೀತಾ ಇರುತ್ತೆ. ನಿನ್ನೆ ತಾನೇ ದತ್ತನ ಜನನವಾಗಿದೆ. ಆ ದತ್ತನ ಸೇವಾ ಕೈಂಕರ್ಯಗಳು ಅದ್ಭುತವಾಗಿ ನಡೀತಾ ಹೋಗುತ್ತೆ. ಈ ಸಂದರ್ಭದಲ್ಲಿ 3 ಹಿತ್ತಾಳಿ ಪಾತ್ರೆಗಳನ್ನು ತಗೊಳ್ಳಿ. ನಿಮ್ಮ ಶಕ್ತ್ಯಾನುಸಾರ ಸಣ್ಣ ಸಣ್ಣ ಬಟ್ಲು ತೊಗೊಂಬಿಡಬೇಡಿ, ಬರೀ ಒಂದು ಕಾಳು ಇಡಿಸುವಂಥದ್ದು. ಕನಿಷ್ಠ ಒಂದು 100 ಗ್ರಾಮ್ ಆಗಲಿ 200 ಗ್ರಾಮ್ ಆಗಲಿ ಹಿಡಿಸುವಂತಹ ಪಾತ್ರೆ ತೊಗೊಳ್ಳಿ. ಶಕ್ತಿ ಇದ್ದರೆ 1 kg ಹಿಡಿಸುವಂತಹದ್ದೇ ಪಾತ್ರೆಗಳು ತೊಗೊಳ್ಳಿ. 3 ಹಿತ್ತಾಳಿ ಪಾತ್ರೆಗಳನ್ನು ತಗೊಂಡು ಒಂದೊಂದು ಪಾತ್ರೆಯಲ್ಲಿ ನಿಮ್ಮ ಶಕ್ತಿಯಾನುಸಾರ ಬೆಲ್ಲ, ಉಪ್ಪು, ಮೆಣಸು ಬೆಲ್ಲ, ಉಪ್ಪು, ಮೆಣಸು ಈ ಮೂರನ್ನು ಒಂದೊಂದು ಪಾತ್ರೆಯಲ್ಲಿ ಹಾಕಿ ಅದರ ಮೇಲೆ ವೀಳ್ಯದೆಲೆ, ಅಡಿಕೆ, ನಿಮ್ಮ ಕೈಲ ಶಕ್ತಿ ಇದ್ದರೆ ಕಾಯಿ ಹಣ್ಣುಗಳನ್ನು ಇಟ್ಟು, ಇಲ್ಲದೇ ಇದ್ದರೆ ಒಂದೊಂದು ಹಣ್ಣು ಯಾವುದಾದ್ರು ತೊಗೊಂಡು ಬಂದು ಅದರ ಜೊತೆಯಲ್ಲಿ ನಿಮ್ಮ ಶಕ್ತ್ಯಾನುಸಾರ ಕಾಣಿಕೆಯನ್ನು ಇಟ್ಟು ದತ್ತನ ಪಾದಗಳಿಗೆ ಸಮರ್ಪಣೆ ಮಾಡಿ. ಇದರಿಂದ ಲಾಭ ಏನು ಅಂತ ಕೇಳ್ತೀರಾ? ಉಪ್ಪು ಅಂತಂದರೆ ಋಣ, ದತ್ತನ ಪಾದದಲ್ಲಿ ನಮ್ಮ ಋಣ ವೃದ್ಧಿಯಾಗುತ್ತೆ. ಹಾಗೆ ದತ್ತನ ಪಾದದ ಕೃಪೆಯಿಂದ ನಮ್ಮ ಜೀವನದಲ್ಲಿ ಇರುವಂತಹ ಧನ ಋಣ ಅಂತ ಹೇಳ್ತಾರೆ, ಸಾಲದ ಬಾಧೆ ಅಂತ ಹೇಳ್ತಾರೆ. ಸಾಲದ ಬಾಧೆ ಅಂತಂದರೆ ಬರೀ ಒಬ್ಬರ ಹತ್ರ ಸಾಲ ಇಸ್ಕೊಂಡಿದ್ದೀನಿ ಅದನ್ನು ಕೊಡಬೇಕು ಅನ್ನೋದಷ್ಟೇ ಅಲ್ಲ, ಯಾವುದಾದ್ರೂ ದೇವತಾ ಋಣಗಳಿದ್ದು, ದೇವತಾ ಪೂಜಾರಾಧನೆಯ ದೋಷಗಳಿದ್ದು ಅದರಿಂದ ಸಮಸ್ಯೆಗಳು ಉಂಟಾಗ್ತಾ ಇದ್ದರೆ ಅಂತಹ ಋಣಬಾಧೆಯನ್ನು ನಿವಾರಣೆ ಮಾಡುವಂಥದ್ದು. ಹಾಗೆ ಯಾವುದೋ ಜಮೀನಿನಲ್ಲಿ ನಮಗೆ ಬಾಧೆ ಆಗ್ತಾ ಇದೆ, ಆ ಬಾಧೆಗೆ ಕಾರಣ ಏನು ಅಂತಂದರೆ ಆ ಜಮೀನಿನಲ್ಲಿ ಇದ್ದಂತಹ ಯಾವುದೋ ಸರ್ಪದ ಹುತ್ತ ಆಗಲಿ ಅಥವಾ ಸರ್ಪದ ದಾರಿಯಾಗಲಿ ಅಥವಾ ಆಲದ ಮರಗಳ ಛೇದನ ಮಾಡೋದ್ರಿಂದ ಮುನೇಶ್ವರನ ಕೋಪಕ್ಕೆ ತುತ್ತಾಗಿರುವಂಥದ್ದಾಗಲಿ, ಬೇವಿನ ವೃಕ್ಷವನ್ನು ಛೇದನ ಮಾಡಿ ದೇವಿ ಅವಕೃಪೆಗೆ ಪಾತ್ರರಾಗಿರುವಂಥದ್ದಾಗಲಿ, ಈ ರೀತಿಯಾದ ಋಣಗಳಿದ್ದರೂ ಕೂಡ ಅದನ್ನು ಅಂತಹ ಋಣವನ್ನು ನಿವಾರಣೆ ಮಾಡುವಂಥದ್ದು ಉಪ್ಪು. ಹಾಗೆ ಬೆಲ್ಲ ಸಿರಿ ಸಂಪದವನ್ನು ಕೊಡುವಂಥದ್ದು. ಯಾರು ಬೆಲ್ಲವನ್ನು ದಾನ ಮಾಡ್ತಾರೆ ಅವರ ಜೀವನದಲ್ಲಿ ಅನೇಕ ವಿಧವಾದ ದೋಷಗಳಿದ್ದರೂ ಕೂಡ ಅದರ ನಿವಾರಣೆ ಆಗಿ ಜೀವನ ಪಾವನ ಆಗೋದಕ್ಕೆ ಸಹಕಾರಿಯಾಗತ್ತೆ. ಹಾಗೆ ಮೆಣಸು ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ. ಮೆಣಸು ಕರಿಯಾಗಿರುತ್ತೆ ಮತ್ತು ಖಾರವಾಗಿರುತ್ತೆ. ಇದು ಜೀವನದಲ್ಲಿ ನಮ್ಮ ಅನೇಕ ವಿಧವಾದ ಖಾರವಾಗಿರುವಂತಹ ಸನ್ನಿವೇಶಗಳನ್ನು ನಾವು ಎದುರಿಸಿರ್ತೀವಿ. Because of ಪಿತೃಋಣ ಅಥವಾ ಸ್ತ್ರೀ ಋಣ ಅಥವಾ ದೇವಋಣ ಅಥವಾ ಋಷಿ ಋಣ ಅಂತ, ಈ ರೀತಿ ದೇವ ಪಿತೃ ಋಷಿ ಋಣ ಅಂತ ಮೂರು ಋಣಗಳನ್ನು ಮನುಷ್ಯನಾದವನು ತೀರಿಸಬೇಕಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ನಮಗೆ ಅನೇಕ ವಿಧವಾದ ಬಾಧೆಗಳು ಆಗ್ತಾ ಇರುತ್ತೆ. ಎಸ್ಪೆಷಲಿ ಮಹಾಲಕ್ಷ್ಮಿಯ ವಿಚಾರದಲ್ಲಿ ಶಾಂತಿ ಇರಲ್ಲ, ಸಹನೆ ಇರಲ್ಲ, ನೆಮ್ಮದಿ ಇರಲ್ಲ, ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ಅಡ್ಡಿ ಆತಂಕಗಳು ಎಲ್ಲ ಎದುರಾಗ್ತಾ ಇರುತ್ತೆ. ಇಂತಹ ಸನ್ನಿವೇಶವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮೆಣಸಿನ ಸಮರ್ಪಣೆ. ಹಿತ್ತಾಳಿ ಪಾತ್ರೆಯಲ್ಲೇ ಯಾಕೆ ತರಬೇಕು ಅಂತಂದರೆ, ಕಂಚಿನ ಪಾತ್ರೆ ಅಂತ ಹೇಳ್ತಾರೆ ಹಿಂದಿನ ಕಾಲದಲ್ಲಿ. ಮಣ್ಣಿನ ಪಾತ್ರೆ, ಕಂಚಿನ ಪಾತ್ರೆ, ಸುವರ್ಣ ಪಾತ್ರೆ, ರಜತ ಪಾತ್ರೆ ಅಂತ ಹೇಳ್ತಾ ಇದ್ರು. ಮಣ್ಣಿನ ಪಾತ್ರೆಯಲ್ಲಿ ಕೊಡೋದಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಮಣ್ಣಿನ ಪಾತ್ರೆ ತೀರಾ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಉಪಯೋಗ ಮಾಡ್ತಾ ಇದ್ದೀವಿ. ಈಗ ಇವತ್ತಿನ ದಿನಗಳಲ್ಲಿ ಕಂಚಿನ ಪಾತ್ರೆಯನ್ನು ತರೋದಕ್ಕೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಸುವರ್ಣ ಪಾತ್ರೆ ತರೋದಕ್ಕೆ ಶಕ್ತಿ ಇಲ್ಲ, ರಜತ ಪಾತ್ರೆ ತರೋದಕ್ಕೂ ಶಕ್ತಿ ಇಲ್ಲ. ಹಾಗಾಗಿ ಇವೆಲ್ಲದರ ಸಂಕೇತವಾಗಿ ಹಿತ್ತಾಳಿ ಪಾತ್ರೆಯಲ್ಲಿ ತರಬೇಕು. ಹಿತ್ತಾಳಿ ಪಾತ್ರೆಯಲ್ಲಿ ಸಮರ್ಪಣೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವಂತಹ ಅನೇಕ ವಿಧವಾದ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ. ಹೀಗಾಗಿ ಉಪ್ಪು ಬೆಲ್ಲ ಮೆಣಸನ್ನು ದತ್ತನ ಸಾನ್ನಿಧ್ಯಕ್ಕೆ ತಂದು ಸಮರ್ಪಣೆ ಮಾಡಿ. ಯಾರ್ಯಾರ ಮನೆಯಲ್ಲಿ ಋಣ ಬಾಧೆ ಇದೆಯೋ, ಋಣ ಬಾಧೆ ಇಲ್ಲದೆ ಇರೋ ಜನಗಳೇ ಇಲ್ಲ, ಋಣ ಹೊತ್ಕೊಂಡೇ ಬಂದು ಭೂಮಿಗೆ ಬಂದಿರೋದು. ಅದು ಜೀವನದಲ್ಲಿ ಅನೇಕ ಸಾಲದ ಬಾಧೆ ಆಗಿರಬಹುದು, ಜಮೀನಿನ ಬಾಧೆಗಳಾಗಿರಬಹುದು, ಅಥವಾ ಇನ್ನೇನೇ ಸಮಸ್ಯೆ ಇರಬಹುದು. ಆ ಸಮಸ್ಯೆಯನ್ನು ದತ್ತ ಕೇವಲ 21 ದಿನದಲ್ಲಿ ನಿವಾರಣೆ ಮಾಡ್ತಾನೆ. ನೀವು ಒಂದು ಸಲ ತಂದು ಸಮರ್ಪಣೆ ಮಾಡಿದ್ರೆ ಸಾಕು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.